Friends, welcome back to my channel. ಇವತ್ತಿನ ಒಂದು ವಿಡಿಯೋ ಏನಿದ್ರೆ, ತ್ರೀ ಡೇಸ್ ಆಯಿತು ನಾನು ಲಾಸ್ಟ್ ವಿಡಿಯೋ ಅಂತ ಒಂದು ವಿಡಿಯೋ ಮಾಡಿ ಹಾಕಿದ್ದೆ ವ್ಲಾಗು. ಸೊ ಅದ್ರ ಮೇಲೆ ನಾನು ವಿಡಿಯೋಸೇ ಮಾಡೋಕ್ಕೆ ಹೋಗಲಿಲ್ಲ. ಮಾತ್ರ ಏನೋ ಫುಲ್ ಒಂದು ಸ್ವಲ್ಪ ಅದು ಇದು ಮೈಂಡ್ ಅಪ್ಸೆಟ್ ಆಗಿತ್ತು. ಸೊ ಹಾಗಾಗಿ ನಾನು ಯಾವುದೇ ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ. ಹಾಗೆ ನಿಮ್ಗೆ ಹೇಳಿದ್ದೆ ನಾನು ನೆಕ್ಸ್ಟ್ ವಿಡಿಯೋ ನನ್ನ ಯೂಟ್ಯೂಬ್ ಪೇಮೆಂಟ್ ಬಗ್ಗೆನೇ ವಿಡಿಯೋ ಮಾಡಿ ಹೇಳ್ತೀನಿ ಅಂತ ಹೇಳಿ. ಸೊ ಹಾಗಾಗಿ ಅದರ ಬಗ್ಗೆನೇ ನಾನು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತು ನನ್ನ ವಿಡಿಯೋದಲ್ಲಿ ನನ್ನ ಮಗಳಿದ್ದಾಳೆ ಪ್ರಾಗ್ಯ. ಅವಳಿಗೆ ಟೂ ಡೇಸ್ ಆಯಿತು. ಟೂ ಡೇ ಅಲ್ಲ, ಸಾಟರ್ಡೆ ಒಂದು ಸ್ಕೂಲ್ ಇತ್ತು, ಸಂಡೇ ಮಂಡೇ ಹಾಗೆ ಮಳೆ ಅಂತ ರಜಾ ಸಿಕ್ಕಿದೆ. ಹಾಗೆ ಟ್ವೆಂಟಿ ಟೂ ಇಂದ ಅವಳಿಗೆ ಎಕ್ಸಾಮ್ ಕೂಡ ಇದೆ. ಹಾಗಾಗಿ ಅವಳಿಗೆ ಸ್ವಲ್ಪ ನಾನು ಮನೆಯಲ್ಲಿ ಸ್ವಲ್ಪ ಓದಿಸೋದು ಹಾಗೆ ಸ್ವಲ್ಪ ಬ್ಯುಸಿ ಇದ್ದೆ. ಸೊ ಹಾಗಾಗಿ ಸ್ವಲ್ಪ ವ್ಲಾಗ್ ಮಾಡಲಿಲ್ಲ. ಈ ವಿಡಿಯೋ ಹಾಕಿದ್ಮೇಲೆ ನೆಕ್ಸ್ಟ್ ಕಂಟಿನ್ಯೂ ಆಗಿ ನಾನು ವ್ಲಾಗ್ ಮಾಡ್ಕೊಂಡು ಹೋಗ್ತೀನಿ. I hope ನಿಮ್ಮ ಸಪೋರ್ಟ್ ನನಗೆ ಇರ್ತದೆ ಅಂತ ಅನ್ಕೊಂಡಿದ್ದೀನಿ. ನನ್ನ ಹಾಗೆ ನನ್ನ ಫಸ್ಟ್ ಪೇಮೆಂಟ್ ಎಷ್ಟು ಬಂತು ಅನ್ನೋದ್ರ ಬಗ್ಗೆ ನಾನು ಇವತ್ತು ನನ್ನ ಫಸ್ಟ್ ಪೇಮೆಂಟ್ ಯಾವಾಗ ಬಂತು, ಏನು ಮಾಡಿದೆ, ಹಾಗೆ ಆ ದುಡ್ಡಲ್ಲಿ ಏನಾದರೂ ಸೇವಿಂಗ್ಸ್ ಮಾಡಿದ್ನಾ ಅಥವಾ ಏನಾದರೂ ಅಂದರೆ ಸಣ್ಣ ಅಮೌಂಟ್ ಆದ್ರೂ ಅದ್ರ ಬಗ್ಗೆ ನಮಗೊಂದು ಖುಷಿಯಾಗಿರುತ್ತಲ್ವಾ. ಯಾಕಂದರೆ ಒಂದು ವರ್ಷ ಕಷ್ಟಪಟ್ಟು ವಿಡಿಯೋ ಮಾಡಿ ಆಮೇಲೆ ಮಾನಿಟೈಸೇಷನ್ ಆಗಿ ಆಮೇಲೆ ಒಂದು ಪೇಮೆಂಟ್ ತಕ್ಕೊಳ್ಳೋದೊಂದು ಖುಷಿ ಇದೆಯಲ್ಲ, ಅದು ತುಂಬಾನೇ ಒಂದು ಖುಷಿ ಮೂಮೆಂಟ್. ಪ್ರಾಗ್ಯ ನಗಡ್ತಾರೆ, ಯಾಕೆ ನಗಡ್ತಿದ್ಯಾ? ಖುಷಿ ಮೂಮೆಂಟು. ಪ್ರಾಗ್ಯ ಅಂತೂ ಯಾವಾಗಲೂ ಕೇಳ್ತಿದ್ಲು, ಯಾವಾಗ ಮಮ್ಮಿ ದುಡ್ಡು ಬರುತ್ತೆ, ಯಾವಾಗ ಮಮ್ಮಿ ದುಡ್ಡು ಬರುತ್ತೆ ಅಂತ. ಪ್ರಾಗ್ಯಂಗೆ ಗೊತ್ತಾಯ್ತಾ ನಿಂಗೆ ಯೂಟ್ಯೂಬಲ್ಲಿ ನಂಗೆ ಪೇಮೆಂಟ್ ಬಂತಂತ? ಯಾವಾಗ ಗೊತ್ತಾಯ್ತು?
ಮೊನ್ನೆ.
ಗೊತ್ತಾಯ್ತಾ ನಿಂಗೆ ಮೊನ್ನೆನೆ?
ಹ್ಮ್ ಯಾಕಂದ್ರೆ ಇಷ್ಟು ವಾರ ಆಯ್ತಲ್ಲ, ಈಗ ಬಂತಲ್ಲ ನಮ್ ಪೇಮೆಂಟ್ ಬರುದು, ಅದಕ್ಕೆ ಮೊನ್ನೆನೇ ಗೊತ್ತಿತ್ತು, ಮೊನ್ನೆ ಮಂಡೆ ಗೊತ್ತಿತ್ತು ನಂಗೆ.
ಹ್ಮ್ ಹಾ ಹೌದಾ? ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಒಂದು ಒಂದು ಒಂದೂವರೆ ವರ್ಷ ತುಂಬಾನೇ ಕಷ್ಟಪಟ್ಟಿದ್ದೀನಿ. ಜರ್ನಿ ಏನಂದ್ರೆ ಸ್ಟಾರ್ಟಿಂಗ್ ಹೆಂಗೋ ಒಂದು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಬೇಕಂತ ಮಾಡಿದ್ದು. ಆಲ್ಮೋಸ್ಟ್ ತುಂಬಾ ವಿಡಿಯೋಸಲ್ಲಿ ನಾನು ಹೇಳಿದ್ದೀನಿ ನಾನು ಹೇಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ ಅಂತ. ಒಂದು ಸ್ಟಾರ್ಟ್ ಮಾಡಿ ಒಂದು ಇವಳದೇ ಒಂದು ಶಾರ್ಟ್ ವಿಡಿಯೋ ನಾನು ಹಾಕಿದ್ದೆ ಅಷ್ಟೇ. ನನಗೆ ಎಡಿಟಿಂಗ್ ಮಾಡೋಕ್ಕೂ ಬರಲ್ಲ, ಮತ್ತೆ ತಮ್ನೇಲೆಲ್ಲ ರೆಡಿ ಮಾಡೋಕ್ಕೂ ಬರಲ್ಲ, ಟೈಟಲ್ ಹೇಗಾಗಬೇಕು ಗೊತ್ತಿಲ್ಲ. ತುಂಬಾನೇ ಒಂದು ಇದರಲ್ಲಿ ನಾನು ಒಂದು ವಿಡಿಯೋ ಸ್ಟಾರ್ಟ್ ಮಾಡಿದೆ. ಫಸ್ಟ್ ಒಂದು ವಿಡಿಯೋ ಹಾಕಿದ್ದೆ. ಆಮೇಲೆ ನನಗೆ ಈ ಟೈಟಲ್ ಎಲ್ಲ ಹಾಕಬೇಕು, ತಮ್ನೇಲ್ ಹಾಕಬೇಕು, ಇದೇನು ಗೊತ್ತಿಲ್ಲ. ಆಮೇಲೆ ನಾನು ಸ್ಟೆಪ್ ಬೈ ಸ್ಟೆಪ್ ಒಂದೊಂದೇ ಒಂದೊಂದೇ ಕಲ್ತ್ಕೊಂಡು ಕಲ್ತ್ಕೊಂಡು ಎಲ್ಲ ಕಲ್ತ್ಕೊಂಡು ಆಮೇಲೆ ಸ್ವಲ್ಪ ಒಂದು ಸಣ್ಣದಾಗಿ ಸ್ವಲ್ಪ ಸ್ವಲ್ಪ ಕಲಿತಾ ಬಂದೆ. ಯಾಕಂದ್ರೆ ನೀವೊಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ಬೇಕಂದ್ರೆ ಕಂಪ್ಲೀಟ್ ಆಗಿ ಅದ್ರ ಬಗ್ಗೆ ವಿಡಿಯೋಸ್ ಎಲ್ಲ ಕೆಲವ್ರು ಮಾಡಿರ್ತಾರೆ ಯೂಟ್ಯೂಬರ್ಸು. ನೀವು ನೋಡಿ ಆರಾಮಾಗಿ ಒಂದು ಯೂಟ್ಯೂಬ್ ಚಾನಲ್ ಮಾಡ್ಕೋಬಹುದು. ಎಡಿಟಿಂಗ್ ಆ್ಯಪ್ಗಳು ತುಂಬಾನೇ ಇರುತ್ತೆ. ನಾನು ಕೈನ್ ಮಾಸ್ಟ್ರಲ್ಲಿ ನಾನು ಎಡಿಟ್ ಮಾಡ್ತೀನಿ. ಕೆಲವೊಬ್ರು ಬೇರೆ ಬೇರೆ ಆ್ಯಪ್ಗಳೆಲ್ಲ ಇದೆ. ಸೊ ಅದ್ರಲ್ಲಿ ಕೂಡ ಎಡಿಟಿಂಗ್ ಮಾಡ್ಬೋದು. ಎಡಿಟಿಂಗ್ ಏನು ಕಲಿಯುವುದೇನು ಅಷ್ಟು ಕಷ್ಟ ಅಂತಿಲ್ಲ, ಸ್ವಲ್ಪ ಪ್ರಯತ್ನ ಪಟ್ಟರೆ ಕಲಿಬೋದು. ಬಟ್ ಏನು ಅಂದರೆ ಟೈಮ್ ತಗೊಳುತ್ತೆ. ನೀವು ವಿಡಿಯೋ ಹೇಗೆ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ವಿಡಿಯೋಸ್ ಎಲ್ಲ ಕ್ಲೀನಾಗಿ ಮಾಡ್ಕೊಂಡ್ರೆ ನಿಮಗೆ ಎಡಿಟಿಂಗ್ ಮಾಡೋಕ್ಕೆ ಅಷ್ಟು ಕೆಲಸ ಬರೋದಿಲ್ಲ. ಮತ್ತೆ ವಾಯ್ಸ್ ಓವರ್, ನೀವು ಫೇಸ್ ಟು ಫೇಸ್ ಮಾತಾಡ್ತೀನಿ ಅಂದರೆ ಅಷ್ಟು ನಿಮಗೆ ಟಫ್ ಅಂತ ಅನ್ಸಲ್ಲ ವಿಡಿಯೋ ಮಾಡೋದು, ಹಾಗೆ ಎಡಿಟಿಂಗ್ ಮಾಡೋದು. ನೀವು ವಾಯ್ಸ್ ಓವರ್ ಕೊಡೋದಂದ್ರೆ ಅದೊಂದು ಸ್ವಲ್ಪ ಟೈಮ್ ತಗೊಳುತ್ತೆ. ಹಾಗೆ ವಿಡಿಯೋ ನೀವು ಕಟ್ ಕಟ್ ಮಾಡಿ ಏನೇನನ್ನ ಆ ಥರ ಎಲ್ಲ ಮಾಡ್ಕೊಬಿಟ್ರೆ ನಿಮ್ಗೆ ಎಡಿಟಿಂಗ್ ಮಾಡೋಕೆ ತುಂಬ ಟೈಮ್ ಕೊಡುತ್ತೆ. ವಿಡಿಯೋ ಕ್ಲೀನಾಗಿ ಮಾಡ್ಕೋಬೇಕು, ಆವಾಗ ನಿಮ್ಗೆ ಏನಾಗುತ್ತೆ ಅಂದರೆ ನಿಮ್ಗೆ ಎಡಿಟಿಂಗ್ ಮಾಡೋದು ಕೂಡ ಕ್ಲೀನಾಗಿ ಬೇಗ ಬೇಗ ಆಗ್ತದೆ. ಅದೊಂದು ಟಿಪ್ಸ್ ನನ್ನ ಕಡೆಯಿಂದ. ಮತ್ತೇನಂದರೆ ನಾನು ವಿಡಿಯೋ ಸ್ಟಾರ್ಟ್ ಮಾಡಿ ಸ್ವಲ್ಪ ಟೈಮ್ ಹಾಕಿದ್ದೆ, ಅವಾಗ ಒಂದು ಇಪ್ಪತ್ತು ಮೂವತ್ತು ಈ ಥರ ಎಲ್ಲ ವ್ಯೂಸ್ ಬರ್ತಾ ಇತ್ತು. ಹಾಗೆ ನಮ್ಮ ರಿಲೇಷನ್ ಅವರಿಗೆ ಅವರಿಗೆ ಇವರಿಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತೆಲ್ಲ ಹೇಳ್ಕೊಂಡು ಹೀಗೆ ಹೀಗೆ ಎಲ್ಲ ಕೇಳ್ತಾ ಇದ್ದೆ. ಆ್ಯಕ್ಚುಲಿ ನೀವು ಫಸ್ಟ್ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತೀರಂದ್ರೆ ನಿಮ್ಮ ರಿಲೇಷನ್ಸ್ ಆಗಿರಲಿ, ನಿಮ್ಮ ಫ್ರೆಂಡ್ ಸರ್ಕಲ್ ಆಗಿರಲಿ, ಯಾರಿಗೂ ಕೇಳಕ್ ಹೋಗ್ಬೇಡಿ. ಹಾಗೆ ಅದು ವೈರಲ್ ಆದರೆ ವಿಡಿಯೋ ಆ ಥರ ವ್ಯೂಸ್ ಬಂದರೆ ನಿಮಗೆ ಒಳ್ಳೇದು. ರಿಲೇಷನ್ಸ್ ಅವರಾಗಿರಲಿ ಅಥವಾ ನಿಮ್ಮ ಫ್ರೆಂಡ್ ಸರ್ಕಲ್ ಆಗಿರಲಿ, ನಿಮ್ಮ ವಿಡಿಯೋಸ್ ಏನಿದೆ ಅದು ನೋಡಿ ಹಿಂದ್ಗಡೆಯಿಂದ ಮಾತಾಡ್ತಾರೆ. ಅಟ್ಲೀಸ್ಟ್ ಸಪೋರ್ಟ್ ಮಾಡೋ ಸ್ವಲ್ಪ ಕಮ್ಮಿ ಜನ ಇರ್ಬೋದು. ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಸ್ವಲ್ಪ ನಿಮಗೆ ಸಪೋರ್ಟ್ ಮಾಡ್ಬೋದು. ಅದರ್ವೈಸ್ ಬೇರೆಯವರೆಲ್ಲ ಹಿಂದ್ಗಡೆಯಿಂದ ಕಮೆಂಟ್ ಮಾಡೋರೇ ಇರ್ತಾರೆ, ಆದ್ರೆ ಎದುರುಗಡೆ ನಮ್ಗೆ ತೋರಿಸ್ಕೊಳ್ಳಲ್ಲ, ಆದ್ರೆ ಹಿಂದ್ಗಡೆಯಿಂದ ಅವ್ರು ಕಮೆಂಟ್ ಮಾಡ್ತಾರೆ. ಅದಕ್ಕೆಲ್ಲ ನಾವು ತಲೆ ಹಾಕ್ಕೋಬೇಕಂತಿಲ್ಲ. ಆದ್ರೂ ನೀವು ಜಾಸ್ತಿ ಯಾರಿಗೂ ಶೇರ್ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ಆ ಥರ ಎಲ್ಲ ಹೇಳಕ್ಕೆ ಹೋಗ್ಬೇಡಿ, ಯಾಕಂದ್ರೆ ಅವರು ಮಾಡ್ಕೊಳ್ಳೋದಿಲ್ಲ, ಹೇಳ್ತಾರಷ್ಟೇ ನಿಮ್ಗೆ ಬೇಜಾರಾಗ್ತಿದೆ ಅಂತ ಹೇಳ್ಬೋದು. ಹ್ಮ್ ಕೆಲವರು ಮಾಡೋದೇ ಇಲ್ಲ. ನೀವು ಬೇಕಾದ್ರೆ ನಿಮ್ಮ ವಿಡಿಯೋಸ್ನ ವಾಟ್ಸಪ್ಪಲ್ಲಿ ಎಲ್ಲಾದ್ರೂ ಶೇರ್ ಮಾಡಿ ನೋಡಿ. ಒಂದು ಐವತ್ತು ಜನ ಫ್ರೆಂಡ್ಸ್ ಇದ್ರೆ ಅದರಲ್ಲಿ ಒಂದು ಐವತ್ತು ಜನ ಸಬ್ಸ್ಕ್ರೈಬರ್ ಆಗ್ಲೇಬೇಕಲ್ಲ ಶೇರ್ ಮಾಡಿದಾಗ, ಯಾರು ಮಾಡೋದೇ ಇಲ್ಲ. ಹಾಗಾಗಿ ಸುಮ್ಮನಿರು. ಹಾಗೆ ವಿಷಯ ಒಂದು ಒಂದೂವರೆ ವರ್ಷ ನಾನು ಸಫರ್ ಪಟ್ಟಿದ್ದೀನಿ. ಸ್ವಲ್ಪ ಟೈಮ್ ವಿಡಿಯೋ ಹಾಕಿದೆ, ಆಮೇಲೆ ಇದೇನು ಇಪ್ಪತ್ತೈದು ಮೂವತ್ತು ವ್ಯೂಸ್ ಬರ್ತಾ ಇದೆ, ವಿಡಿಯೋಸ್ ಬೇಡ ಅಂತ ಒಂದು ತ್ರೀ ಮಂತ್ ಹಾಗೆ ನಾನು ಯಾವ ವಿಡಿಯೋಸು ಹಾಕ್ಲಿಲ್ಲ. ಹಾಗೆ ಮಾಡ್ತಾ ಇದ್ದೆ, ರೆಸಿಪಿಗಳು ಜಾಸ್ತಿ ಮಾಡ್ತಿದ್ದೆ, ವ್ಲಾಗ್ ಎಲ್ಲ ಮಾಡ್ತಿರ್ಲಿಲ್ಲ ನಾನು. ಮತ್ತೆ ಫೇಸ್ ಕೂಡ ತೋರಿಸ್ತಾ ಇರ್ಲಿಲ್ಲ ಸ್ಟಾರ್ಟಿಂಗ್ ಅಲ್ಲಿ. ಹಾಗೆ ಒಂದೂವರೆ ವರ್ಷ ಕಳೆದಾದ್ಮೇಲೆ ಹಾಗೆ ಪ್ರಿಯಾ ಸಿಸ್ಟರ್ ನಮ್ಮ ಮನೆ ಹತ್ರ ಬಂದ್ರಲ್ಲ, ಅವಾಗ ನಾನು ಖುಷಿ ಇತ್ತು ನನಗೆ, ಒಂದು ಎಡಿಟಿಂಗ್ ಎಲ್ಲ ಕಲಿಬಹುದು ಅವ್ರ ಜೊತೆ. ಹಾಗೆ ಏನಾದ್ರೂ ನಮ್ಮಿಂದ ಒಂದ್ ಸಣ್ಣ ಏನಾದ್ರೂ ಮಿಸ್ಟೇಕ್ಸ್ ಇರುತ್ತಲ್ಲ ಅದೆಲ್ಲ ಅವರಿಂದ ಕಲ್ತ್ಕೋಬಹುದು ಅನ್ನೋದೊಂದು ಇತ್ತು. ಆದ್ರೆ ಅವ್ರು ಬಂದು ಬರೋದ್ರೊಳಗೆ ನಾನು ಸ್ವಲ್ಪ ಎಡಿಟಿಂಗ್ ಎಲ್ಲ ಕಲ್ತ್ಕೊಂಡಿದ್ದೆ. ಹಾಗೆ ನಾನು ಅವ್ರಿಗೆ ಹೇಳಲೂ ಇಲ್ಲ, ಒಂದ್ ವರ್ಷ ನಾನು ಅವ್ರಿಗೆ ನಂದು ಯೂಟ್ಯೂಬ್ ಚಾನಲ್ ಇದೆ ಅಂತಾನೆ ಹೇಳಿಲ್ಲ. ನಾನು ಅವ್ರ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೆ, ಬಟ್ ನಾನು ಹೇಳಕ್ಕೆ ಹೋಗ್ಲಿಲ್ಲ ಅವರಿಗೆ. ಲಾಸ್ಟ್ ಯಾವಾಗ್ಲೂ ಒಂದ್ಸಲ ಅವರದ್ದು ವೆಡ್ಡಿಂಗ್ ಆನಿವರ್ಸರಿ ಟೈಮಲ್ಲಿ ಏನೋ ಹೋದಾಗ ನಾನು ಹೇಳಿದ್ದು ನಂದು ಒಂದು ಯೂಟ್ಯೂಬ್ ಚಾನಲ್ ಇದೆ ಅಂತ. ಆಮೇಲೆ ಗೊತ್ತು ನಿಮ್ಗೆ ಗೊತ್ತು, ಹ್ಮ್ ಒಂದ್ಸಲ ಅವ್ರು ನಮ್ಮ ಮನೆಗೆ ಬಂದಿದ್ರಲ್ಲ, ನಮ್ಮನೆ ಊರಿಗೆ ಬಂದಿದ್ರು. ಅದಾದ್ಮೇಲೆ ಒಂದ್ಸಲ ನಮ್ಮನೆ ಊಟಕ್ಕೆ ಕರೆದಿದ್ದೆ ಅವ್ರು ಇಲ್ಲಿಂದ ಬಿಟ್ಟು ಹೋಗುವಾಗ. ಹಾಗೆ ಅವರಿಂದನೇ ನನ್ನ ವಿಡಿಯೋಸ್ ಆಲ್ಮೋಸ್ಟ್ ಸ್ವಲ್ಪ ವೈರಲ್ ಆಯಿತು. ಅವರಿಂದನೇ ಒಂದು ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ ತನಕ ನಾನು ಮಾಡಿದ್ದೆ. ಮತ್ತು ಉಳಿದಿದ್ದು ಸುಮಾರು ಒಂದು ಎರಡು ಮೂರು ಸಾವಿರ ಸಬ್ಸ್ಕ್ರೈಬರ್ ಅವರಿಂದನೇ ಆಯಿತು. ಅವರ ವ್ಯೂವರ್ಸ್ ಏನಿದ್ದಾರೆ ಅದು ಅವರೇ ನನಗೆ ಜಾಸ್ತಿ ಸಪೋರ್ಟ್ ಮಾಡಿದ್ದು. ಅವರಿಂದನೇ ಒಂದು ಹಂತಕ್ಕೆ ಬಂತು ನನ್ನ ಚಾನಲ್. ಮಾನಿಟೈಸೇಷನ್ ಕೂಡ ಆಯಿತು. ಮಾನಿಟೈಸೇಷನ್ ಮಾನಿಟೈಸೇಷನ್ ಆದಮೇಲೆ ಒಂದು ಇರುತ್ತೆ, ಅದು ಅವರದೊಂದು ಪ್ರೊಸೀಜರ್ ಅಂತ ಇರುತ್ತೆ. ಒಂದು ಮಾನಿಟೈಸೇಷನ್ ಮಾಡೋದು ಕೂಡ ಅದೆಲ್ಲ ಒಂದು ಸ್ಟೆಪ್ ಬೈ ಸ್ಟೆಪ್ ಪ್ರೊಸೀಜರ್ ತುಂಬಾನೇ ಕಷ್ಟ ಇರುತ್ತೆ. ನನಗೆ ಸ್ವಲ್ಪ ಅವರು ಪರಿಚಯ ಇರೋದ್ರಿಂದ ಸ್ವಲ್ಪ ಈಸಿ ಅಂತ ಅನ್ನಿಸ್ತು. ಇಲ್ಲಾಂದ್ರೆ ತುಂಬಾನೇ ಆ ಮಾನಿಟೈಸೇಷನ್ ಅಪ್ಲೈ ಮಾಡೋದು ಹಾಗೆ ಸುಮಾರದ ಟಫ್ ಒಂದು ಪ್ರೊಸೀಜರ್ ಅದು. ಹಾಗೆ ನಂಗೆ ಅವರೆಲ್ಲ ಸ್ವಲ್ಪ ಪರಿಚಯ ಇರೋಕ್ಕೋಗಿ ಮಕ್ಕಳೆಲ್ಲ ಮಾಡಿಕೊಟ್ರು, ಹಾಗಾಗಿ ಈಸಿ ಆಯಿತು. ಅದಾದ್ಮೇಲೆ ಒಂದು ಟೆನ್ ಡಾಲರ್ ಆಗೋ ತನಕ ನಮಗೆ ಇದು ಅಮೌಂಟ್ ಇದು ಪಿನ್ ಬರುತ್ತಲ್ಲ ಗೂಗಲ್ ಇದು, ಅದು ಬರುದಿಲ್ಲ. ನಮ್ದು ಯಾವಾಗ ಟೆನ್ ಡಾಲರ್ ಕಂಪ್ಲೀಟ್ ಆಗುತ್ತೆ ಆವಾಗ ನಮಗೆ ಗೂಗಲ್ ಆಡ್ಸೆನ್ಸ್ ಕಡೆಯಿಂದ ಪಿನ್ ಬರುತ್ತೆ. ಸೊ ನಂದೊಂದು ಮಾನಿಟೈಸೇಷನ್ ಆಗಿ ಒನ್ ವೀಕಲ್ಲೇ ಟೆನ್ ಡಾಲರ್ ಕಂಪ್ಲೀಟ್ ಆಗಿತ್ತು. ಅವಾಗ ವ್ಯೂಸ್ ಎಲ್ಲ ಚೆನ್ನಾಗಿತ್ತು, ಸಿಕ್ಸ್ ತೌಸಂಡ್ ಸೆವೆನ್ ತೌಸಂಡ್ ಹಾಗೆ ವ್ಯೂಸ್ ಎಲ್ಲ ಹೋಗ್ತಾ ಇತ್ತು. ಸೊ ಹಾಗಾಗಿ ಒಂದು ಟೆನ್ ಡೇಸಲ್ಲಿ ಗೂಗಲ್ ಪಿನ್ ಬಂದಿತ್ತು. ನಾನು ಅದೇ ಅಡ್ರೆಸ್ ಕೊಡುವಾಗಲೂ ಅಷ್ಟೇ, ನಾವು ಇದು ಆಧಾರ್ ಕಾರ್ಡಲ್ಲಿರೋ ಕರೆಕ್ಟ್ ಅಡ್ರೆಸ್ಸೇ ಕೊಡಬೇಕಾಗುತ್ತೆ. ನನ್ನ ಆಧಾರ್ ಕಾರ್ಡ್ ಅಡ್ರೆಸ್ ಎಲ್ಲ ನಮ್ಮ ಮನೆ ಇದರಲ್ಲಿ ಇರೋದ್ರಿಂದ ನಾನು ಅಲ್ಲಿ ಅಡ್ರೆಸ್ಸೇ ಕೊಟ್ಟಿದ್ದೆ, ಅಲ್ಲಿಗೆ ಬಂದಿತ್ತು. ಅದು ಹಳ್ಳಿ ಆಗಿರೋದ್ರಿಂದ ಸ್ವಲ್ಪ ಲೇಟಾಗಿ ಬಂದಿತ್ತು ಅನಿಸುತ್ತೆ. ಇಲ್ಲಾಂದರೆ ಒಂದು ಸಿಟಿಯಲ್ಲಾದರೆ ಸ್ವಲ್ಪ ಬೇಗ ಬರ್ಬೋದು. ನಾನು ಪೋಸ್ಟಲ್ಲಿ ಬಂದಿತ್ತು ನನಗೆ ಗೂಗಲ್ ಪಿನ್. ಆಮೇಲೆ ನಂದು ಫಸ್ಟ್ ಪೇಮೆಂಟ್ ಬಂದಾಗ ಎಷ್ಟು ಬಂದಿತ್ತಂದರೆ, ಹೆಚ್ಚಿನವರು ಹೇಳುದಿಲ್ಲ ಪೇಮೆಂಟ್ ಫಸ್ಟ್ ಪೇಮೆಂಟ್ ಎಷ್ಟು ಬಂದಿತ್ತಂತ. ನನಗೆ ಎಷ್ಟು ಪೇಮೆಂಟ್ ಬಂದಿತ್ತಂದರೆ ಒಂದು ಲೆಕ್ಕದಲ್ಲಿ ಹೇಳಬೇಕಂದ್ರೆ ಒಂದು ಎರಡು ಸಾವಿರ ರೂಪಾಯಿದು ಒಂದು ನಾಲ್ಕು ಸೀರೆ ತಕ್ಕೋಬೋದು, ಅಷ್ಟು ಪೇಮೆಂಟ್ ನನಗೆ ಬಂದಿತ್ತು. ಆ ಪೇಮೆಂಟ್ ಬಂದ ಟೈಮಲ್ಲಿ ಏನಾಗಿತ್ತಂದರೆ ನಂದು ಎಲ್ ಐ ಸಿ ಕಟ್ಟಕ್ಕೆ ಬಂದಿತ್ತು. ಒಂದು ಎಷ್ಟು ಫೈವ್ ತೌಸಂಡ್ ಚಿಲ್ಲರೆ ಎಷ್ಟು ಬಂದಿತ್ತು, ಎಷ್ಟು ಫೈವ್ ತೌಸಂಡ್ ಫೋರ್ ಹಂಡ್ರೆಡ್ ಎಷ್ಟು ಇತ್ತು. ಸೊ ನಾನೇನು ಮಾಡಿದೆ, ಅದೇ ಮೂಮೆಂಟಲ್ಲಿ ಅದೇ ದುಡ್ಡನ್ನು ತೊಗೊಂಡೋಗಿ ನಾನು ಇಷ್ಟು full amount L I C ನಂದು ಕಟ್ಟೋದಿತ್ತು, ಅದಕ್ಕೆ ನಾನು ಕಟ್ಬಿಟ್ಟೆ. ಉಳಿದಿದ್ದೊಂದು ತ್ರೀ ಫೋರ್ ತೌಸಂಡನ್ನು ಹಾಗೆ ಹೀಗೆ ಅಂತ ಅದಿದು ಖರ್ಚು ಮಾಡಿ ಎಲ್ಲ ಹೋಯ್ತು. ಹಾಗೆ ಒಂದು ಐದು ಸಾವಿರ ನಂದು ಉಳಿತಾಯ ಆಯ್ತಂತ ಹೇಳ್ಬೋದು. ಹಾಗೆ ನಮಗೆ ಯೂಟ್ಯೂಬಲ್ಲಿ ಮಂತ್ಲಿ ಮಂತ್ಲಿ ಪೇಮೆಂಟ್ ಬರುತ್ತಾ ನೀವು ಕೇಳ್ಬೋದು. ಮಂತ್ಲಿ ಮಂತ್ಲಿ ಪೇಮೆಂಟ್ ಬರಲ್ಲ. ಮಂತ್ಲಿ ಮಂತ್ಲಿ ನಿಮ್ಗೆ ಪೇಮೆಂಟ್ ಬರಬೇಕಂದ್ರೆ ಒಂದು ಹದಿನೈದು ಇಪ್ಪತ್ತು ಸಾವಿರ ವ್ಯೂಸ್ ಬರಬೇಕಾಗುತ್ತೆ. ನಿಮಗೆ ವ್ಯೂಸ್ ಜಾಸ್ತಿ ಬಂದರೆ ಆವಾಗ ನೀವು ತ ಮಂತ್ಲಿ ಅಥವಾ ಟೂ ಮಂತ್ಗೊಂದ್ಸಲ ಪೇಮೆಂಟ್ ತಗೋಬಹುದು. ನನಗಿರೋ ವ್ಯೂಸಲ್ಲಿ ನಾನು ಮಂತ್ಲಿ ಪೇಮೆಂಟ್ ತಗೊಳಕ್ ಸಾಧ್ಯ ಇಲ್ಲ, ಯಾಕಂದರೆ ಅಷ್ಟು ಪೇಮೆಂಟ್ ನನಗೆ ಬರೋದಿಲ್ಲ. ಪೇಮೆಂಟ್ ಆಗುತ್ತೆ ಅಂದರೆ ಒಂದು ಹಂಡ್ರೆಡ್ ಡಾಲರ್ ಆದಮೇಲೆ ನಿಮಗೆ ನಮ್ಮ ಅಕೌಂಟಿಗೆ ಶಿಫ್ಟ್ ಮಾಡ್ತಾರೆ. ಅಂದರೆ ಒಂದು ನಿಮಗೆ ತಿಂಗಳ ತಿಂಗಳ ಒಂದು ಎರಡು ಸಾವಿರ ರೂಪಾಯಿ ದುಡಿತೀರಿ, ಮೂರು ಸಾವಿರ ರೂಪಾಯಿ ದುಡಿತೀರಿ, ಆದರೆ ಅವರು ಅಕೌಂಟಿಗೆ ಹಾಕೋದಿಲ್ಲ, ಅದು ಅಲ್ಲೇ ಇರುತ್ತೆ. ತಿಂಗಳ ತಿಂಗಳ ಅದು ಜಾಸ್ತಿ ಆಗ್ತಾನೆ ಇರುತ್ತೆ. ಯಾವಾಗ ನಿಮ್ಮದು ಹಂಡ್ರೆಡ್ ಡಾಲರ್ ಅಂದರೆ ಹಂಡ್ರೆಡ್ ಡಾಲರ್ ಅಂದರೆ ಇಂಡಿಯನ್ ಕರೆನ್ಸಿ ಪ್ರಕಾರ ಒಂದು ಏಯ್ಟ್ ತೌಸಂಡ್ ಸಮಥಿಂಗ್ ಎಷ್ಟೋ ಆಗುತ್ತೆ. ಸೊ ನೀವು ಅಷ್ಟೇ ಅಮೌಂಟ್ ಆದಾಗ ನಮ್ಮ ಅಕೌಂಟಿಗೆ ಅವರು ಶಿಫ್ಟ್ ಮಾಡ್ತಾರೆ. ನಾನು ಯಾವ ಬ್ಯಾಂಕ್ ಅಕೌಂಟ್ ಕೊಟ್ಟಿದ್ದೆ ಅಂತ ಹೇಳಿದರೆ, ನಾನು ನಂದು ಎಸ್ ಬಿ ಐ ಅಕೌಂಟ್ ಇತ್ತು, ಸೊ ಅದನ್ನು ಕೊಟ್ಟಿದ್ದೀನಿ. ಯಾಕಂದರೆ ಎಸ್ ಬಿ ಐ ಅದು ಗೌರ್ಮೆಂಟ್ ನ್ಯಾಷನಲ್ ಇದಾಗುತ್ತಲ್ವಾ ಬ್ಯಾಂಕ್, ಸೊ ಅದರಲ್ಲಿ ಸ್ವಲ್ಪ ನಿಮಗೆ ಇದೆಲ್ಲ ಕಟ್ಟಾಗಿ ಬರೋದು ಅಮೌಂಟ್ ಸ್ವಲ್ಪ ಕಮ್ಮಿ ಆಗುತ್ತೆ. ಸೊ ಹಾಗಾಗಿ ನಾನು ಅದನ್ನು ಕೊಟ್ಟಿದ್ದೀನಿ. ಬೇರೆ ನೀವು ಪ್ರೈವೇಟ್ ಬ್ಯಾಂಕ್ಗಳಿಗೆ ಕೊಟ್ಟಿದ್ರೆ ಅದರಲ್ಲಿ ನಿಮಗೆ ಅಮೌಂಟ್ ಜಾಸ್ತಿ ಕಟ್ ಮಾಡ್ಕೊತಾರೆ. ನಂದೊಂದು ಆಲ್ಮೋಸ್ಟ್ ಒಂದೆಷ್ಟು ಒಂದು ಐವತ್ತು ನೂರು ರೂಪಾಯಿ ಇಷ್ಟೇ ಕಟ್ಟಾಗಿರೋದು, ಅದಕ್ಕಿಂತ ಜಾಸ್ತಿ ಏನು ಕಟ್ಟಾಗಿಲ್ಲ ಟ್ಯಾಕ್ಸಿಗೆ ಅಂತ ಹೇಳಿ. ಮತ್ತೆ ನಾನು ಯು ಎಸ್ ಟ್ಯಾಕ್ಸ್ ಫಾರ್ಮ್ ಏನಿದೆ ಅದನ್ನು ಕೂಡ ಫಿಲ್ ಮಾಡಿದ್ದೀನಿ. ನೀವು ಅಂದರೆ ನಮ್ಮದು ಬೇರೆ ದೇಶಗಳಲ್ಲಿ ಯಾರಾದರೂ ವಿಡಿಯೋ ನೋಡಿದರೆ ಅದು ಅವಶ್ಯಕತೆ ಬೀಳುತ್ತೆ, ಇಲ್ಲ ಅಂದ್ರೂ ನಾನು ಅದನ್ನು ಫಿಲಪ್ ಮಾಡಿದ್ದೀನಿ. ಅದರಿಂದ ನಮಗೇನಷ್ಟು ತೊಂದರೆ ಆಗೋದಿಲ್ಲ, ಫಿಲಪ್ ಮಾಡಿದರೆ ಏನು ಅಂತ ಏನು ಪ್ರಾಬ್ಲಮ್ ಇಲ್ಲ. ಅದು ಕೇಳುತ್ತೆ ನಮಗೆ ಟ್ಯಾಕ್ಸ್ ಇನ್ಫಾರ್ಮೇಶನ್ ಇದೆ, ಅದನ್ನು ಕೂಡ ಫಿಲ್ ಮಾಡಬೇಕು. ಸೊ ಹಾಗಾಗಿ ಇಷ್ಟು ಅಮೌಂಟ್ ಬಂದಿತ್ತು, ಅದರಲ್ಲಿ ಅಷ್ಟು ಖರ್ಚು ಮಾಡಿದೆ. ಹಾಗೆ ಸ್ವಲ್ಪ ಅಮೌಂಟಲ್ಲಿ ನಾನು ಅದೇ ಟೈಮಲ್ಲಿ ಮನೆಗೆ ಹೋಗಿದ್ದೆ ಅಲ್ಲ, ಸೊ ಹಾಗಾಗಿ ಸ್ವಲ್ಪ ಅದಕ್ಕೆ ಇದಕ್ಕೆ ಅಂತ ಖರ್ಚು ಮಾಡಿದೆ. ಪ್ರಾಗ್ಯಂಗೆ ಅಂತ ನಾನು ಏನೂ ಕೊಡಿಸಿಲ್ಲ ಅಲ್ಲ ಮಗನೆ, ಏನೂ ಕೊಡಿಸಿಲ್ಲಲ್ಲ <laughs> ಪ್ರಾಗ್ಯಂಗೆ ಅಂತ ಏನೂ ಅಷ್ಟು ಕೊಡಿಸ್ಲಿಲ್ಲ. ನೋಡಿ ಬಾಯೆಲ್ಲ ನೋಡಿ ಬೇಜಾರಾಗ್ತಾ ಉಂಟು ಅಪ್ಪು. ವಿಡಿಯೋ ಮಾಡುವಾಗೆಲ್ಲ ಹೇಳು, ಮಮ್ಮಿ ದುಡ್ಡು ಬಂದ್ಮೇಲೆ ನೀನು ನಂಗೆ ಕೊಡ್ಬೇಕಾಯ್ತಾ, ದುಡ್ಡು ಬಂದ್ಮೇಲೆ ನೀನು ನಂಗೆ ಕೊಡ್ಬೇಕಾಯ್ತಾ ಅಂತ ಹೇಳ್ತಾ ಇದ್ಲು.
ಎಂತ ಅದು ಕೊಡು.
ಎಂತಾದ್ರೂ ಕೊಡ್ಬೇಕು, ನೆಕ್ಸ್ಟ್ ಪೇಮೆಂಟ್ ಬಂದಾಗ ನಿಂಗೆ ಕೊಡ್ತೀನಿ ಆಯ್ತಾ? ಹಾಂ ಓಕೆ.
ಇವತ್ತಿನ ಪೇಮೆಂಟ್ ಹೇಳ್ದಲ್ಲ.
ಹ್ಞೂ ಹ್ಞೂ ಅಷ್ಟು ಪೇಮೆಂಟ್ ನಂಗೆ ಬಂದಿತ್ತು. ಅಂದರೆ ಜಾಸ್ತಿ ಜಾಸ್ತಿ ನೀವು ವ್ಯೂ ಮಾಡಿದರೆ ಜಾಸ್ತಿ ಜಾಸ್ತಿ ನಾವು ಪೇಮೆಂಟನ್ನು ತಗೋಬೋದು. ಒಂದು ತಿಂಗಳ ಒಂದು ಹದಿನೈದು ಇಪ್ಪತ್ತು ಸಾವಿರ ಎಲ್ಲ ವ್ಯೂಸ್ ಬಂದರೆ ಒಂದು ಟೂ ಮಂತಿಗೆಲ್ಲ ಪೇಮೆಂಟ್ ತಗೋಬೋದು. ಆವಾಗ ಚೆನ್ನಾಗಿ ಇನ್ಕಮ್ ಮಾಡ್ಬೋದು ಯೂಟ್ಯೂಬಲ್ಲಿ. ಅಷ್ಟು ಈಸಿ ಅಲ್ಲ. ನೀವೊಂದು ಒಂದು ಸಾವಿರ ಐನೂರು ಆ ಥರ ನಿಮಗೆ ವ್ಯೂಸ್ ಬರ್ತಾ ಇದೆ ಅಂದರೆ ಒಂದು ಎಷ್ಟು ಪೈಸೆ ಲೆಕ್ಕದಲ್ಲಿ ದುಡ್ಡು ಬರುತ್ತೆ. ಈಗ ಒಂದು ಡಾಲರ್ ಅಂದರೆ ಇಂಡಿಯನ್ ಕರೆನ್ಸಿ ಪ್ರಕಾರ ಒಂದು ಏಯ್ಟಿ ಏಯ್ಟಿ ಫೋರ್ ರುಪೀಸ್ ಆಗ್ಬೋದು. ಅಂದರೆ ಆ ವೈ ಆವಾಗ ಎಷ್ಟು ಡಾಲರಲ್ಲಿ ಆ ಥರ ಬರುತ್ತೆ, ಒಂದು ಎಂಬತ್ತು ರೂಪಾಯಿಗಿಂತ ಮೇಲೆ ಏಯ್ಟಿ ಫೋರ್ ಡೇ ಆ ಥರ ಏಯ್ಟಿ ಫೋರ್ ರುಪೀಸ್ ಬರ್ಬೋದು. ನೀವು ಒಂದು ವಿಡಿಯೋಕ್ಕೆ ಒಂದು ಡಾಲರ್ ಆಗಬೇಕಂದ್ರೆ ನೀವು ಒಂದು ಮೂರು ಸಾವಿರ ನಾಲ್ಕು ಸಾವಿರ ವ್ಯೂಸ್ ಬಂದರೆ ಅಷ್ಟು ದುಡ್ಡಾಗುತ್ತೆ. ಮತ್ತು ನಿಮ್ಮ ವಿಡಿಯೋ ಕಂಟೆಂಟ್ ಹೇಗಿದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಕಂಟೆಂಟ್ ಮತ್ತು ಬ್ಲಾಗ್ ಚಾನಲ್ಗಳಿಗೆಲ್ಲ ಅಷ್ಟು ಅಮೌಂಟ್ ಬರೋದಿಲ್ಲ. ನೀವು ಟೆಕ್ ಚಾನಲ್ಗಳು ಬೇರೆ ಇದ್ದರೆ ಅದಕ್ಕೆಲ್ಲ ತುಂಬ ಅಮೌಂಟ್ ಬರುತ್ತೆ. ಬ್ಲಾಗ್ ಚಾನಲ್ಗಳ ಚಾನಲ್ಗಳಿಗೆ ಅಷ್ಟು ಅಮೌಂಟ್ ಹಾಕೋದಿಲ್ಲ. ಮತ್ತು ನೀವು ಐನೂರು ಸಾವಿರ ವ್ಯೂಸ್ ಬಂದರೆ ಅಷ್ಟು ದುಡ್ಡು ಬರೋದಿಲ್ಲ, ಒಂದು ನಲ್ವತ್ತು ರೂಪಾಯಿ ಹಾಗೆ ಬರುತ್ತೆ. ನೀವು ಹೇಗೆ ಡೈಲಿ ವಿಡಿಯೋ ಮಾಡಿದರೆ ಸ್ವಲ್ಪ ಜಾಸ್ತಿ ಇನ್ಕಮ್ ಆಗ್ಬೋದು. ಅಂದರೆ ಒಂದು ದಿವಸ ಬಂದು ಒಂದು ದಿವಸ ಬಿಟ್ಟು ಮಾಡಿದರೆ ನೋಡಿ ಐನೂರು ಆರುನೂರು ವ್ಯೂಸಲ್ಲಿ ಅಷ್ಟು ನೀವು ಮಂತ್ಲಿ ಅಮೌಂಟ್ ತೊಗೊಳಕ್ಕೆ ಸಾಧ್ಯನೇ ಇಲ್ಲ. ಎಷ್ಟೋ ಜನ ನೋಡಿದ್ದೀನಿ ಐವತ್ತು ವ್ಯೂಸ್ ಬರುತ್ತೆ, ನೂರು ವ್ಯೂಸ್ ಬರುತ್ತೆ, ಆದ್ರೂ ವಿಡಿಯೋ ಮಾಡ್ತಾರೆ. ಯಾಕಂದರೆ ಇವತ್ತೆಲ್ಲ ನಾಳೆ ನನ್ನ ವಿಡಿಯೋ ವೈರಲ್ ಆಗ್ಬೋದು, ಸಕ್ಸಸ್ ಆಗ್ಬೋದು ಅನ್ನೋದು ಹೋಪ್ ಇಟ್ಕೊಂಡು ಮಾಡ್ತಾರೆ. ಆದ್ರೂ ಪ್ರಯತ್ನ ಪಟ್ಟು ಒಂದು ಲಕ್ ಇರಬೇಕು, ಒಂದು ಸ್ವಲ್ಪನಾದ್ರೂ ಲಕ್ ಇದ್ದರೆ ಬೇಗ ವೈರಲ್ ಆಗುತ್ತೆ ವಿಡಿಯೋ. ಹಾಗೆ ನಿಮಗೆ ಜನ ಕೂಡ ಇಷ್ಟಪಡಬೇಕು. ಅಂದರೆ ನಮ್ಮ ಬ್ಲಾಗ್ ಆಗಿರಲಿ, ನಮ್ಮ ರೊಟೀನ್ ನಾವೇನು ಶೇರ್ ಮಾಡ್ತೀವಿ ಅದು ಅವ್ರಿಗೆ ಕೂಡ ಇಷ್ಟ ಆಗಬೇಕು. ಹಾಗಾಗಿ ಯೂಟ್ಯೂಬ್ ಮಾಡೋರಿಗೆ ಕೆಲವೊಬ್ರು ಲಕ್ ಮೇಲೆ ಬೇಗನೆ ವ್ಯೂಸ್ ಎಲ್ಲ ಆಗ್ಬಿಡುತ್ತೆ, ಬೇಗ ಸಬ್ಸ್ಕ್ರೈಬರ್ ಮಾಡ್ಕೊಬಿಡ್ತಾರೆ, ಹೆಂಗೋ ಆಗ್ಬಿಡುತ್ತೆ. ಲಕ್ ಅನ್ನೋದು ಸ್ವಲ್ಪ ಇರಲೇಬೇಕು. ನಾವು ನಾನಂತೂ ತುಂಬಾನೇ ತುಂಬಾನೇ ಕಷ್ಟಪಟ್ಟಿದ್ದೀನಿ ವ್ಲಾಗ್ ಮಾಡೋಕ್ಕಾಗಿರಲಿ, ಒಂದು ಎಡಿಟಿಂಗ್ ಮಾಡೋಕ್ಕಾಗಿರಲಿ, ಎಲ್ಲನೂ ಸ್ವಲ್ಪ ಸ್ಟೆಪ್ ಬೈ ಸ್ಟೆಪ್ ಕಲ್ತ್ಕೊಂಡು ಮಾಡಿದ್ದೀನಿ. ಹಾಗೆ ನನಗೆ ಒಂದು ಹೆಲ್ಪ್ ಆಗಿದ್ದಂದರೆ ಪ್ರಿಯಾ ಸಿಸ್ಟರ್, ಅವರಿಂದಲೇ ನನ್ನ ಚಾನಲ್ ಮೊನಿಟೈಸೇಷನ್ ಆಯಿತು. ಪಾಪ ಅವರು ದೇವ್ರ ಥರ ಬಂದು ಒಂದು ಏನೋ ಅವರಿಂದ ನಮಗೆ ಅಷ್ಟು ಒಂದು ಯೂಟ್ಯೂಬಲ್ಲಿ ಒಂದು ಪೇಮೆಂಟ್ ತಕ್ಕೊಳ್ಳೋ ಒಂದು ಒಂದು ಏನೋ ಖುಷಿ ಅನ್ನೋದು ಅದು ಸಿಕ್ತು. ಇಲ್ಲಾಂದರೆ ನಾನು ಇನ್ನೂ ಸಫರ್ ಪಡ್ ಪಡ್ತಾನೆ ಇರಬೇಕೇನೋ. ಕೆಲವರು ಪಾಪ ನಾಲ್ಕೈದು ವರ್ಷಗಳಿಂದ ವಿಡಿಯೋ ಮಾಡ್ತೀವಿ, ಇನ್ನೂ ಒಂದು ಪೇಮೆಂಟ್ ಕೂಡ ತಕ್ಕೊಳ್ಳಿಕ್ ಆಗಲ್ಲ, ಮಾನಿಟೈಸೇಷನ್ ಆಗಲ್ಲ, ವಾಚ್ ಅವರ್ ಕಂಪ್ಲೀಟ್ ಆಗಲ್ಲ, ಎಷ್ಟೊಂದು ಪಾಪ ಬೇಜಾರಲ್ಲಿರ್ತಾರೆ. ಅಂಥದ್ರಲ್ಲಿ ನನಗೆ ಒಂದು ಮಾನಿಟೈಸೇಷನ್ ಆಗಿ ಯೂಟ್ಯೂಬಲ್ಲಿ ಒಂದು ಡಾಲರ್ ಇದರಲ್ಲಿ ಒಂದು ಯು ಎಸ್ ಇಂದ ಪೇಮೆಂಟ್ ತಗೊಂಡಿದ್ದೀನಿ ಅಂದರೆ ತುಂಬಾನೇ ಖುಷಿ ಆಗುತ್ತೆ ನನಗೆ. ಹಾಗೆ ನನ್ನ ಪ್ರಯತ್ನ, ನಾನು ಇವಾಗೂ ವ್ಲಾಗ್ ಒಂದ್ ದಿವಸ ಬಿಟ್ಟು ಒಂದ್ ದಿವಸ ಮಾಡ್ತಾ, ಒಂದೊಂದ್ಸಲ ವ್ಯೂಸ್ ಕಮ್ಮಿ ಬಂದಾಗ ಮೈಂಡ್ ಡೈವರ್ಟ್ ಆಗುತ್ತೆ, ಅಯ್ಯೋ ವ್ಯೂಸ್ ಬಂದಿಲ್ಲ ಹಂಗೆ ಹಿಂಗೆ ಅಂದ್ಕೊಂಡು. ಇವತ್ತೆಲ್ಲ ನಾಳೆ ಒಂದು ಸಕ್ಸಸ್ ಸಿಗುತ್ತೆ ಅನ್ನೋದಕ್ಕೋಸ್ಕರ ಮಾಡ್ತೀವಿ. ಹಾಗೆ ಇನ್ನೂ ಕೆಲವು ಇವಳ ಕಡೆಯಿಂದ ಏನಾದರೂ ಶಾರ್ಟ್ ವಿಡಿಯೋಸ್ ಎಲ್ಲ ಮಾಡೋಣ ಅನ್ಕೊಂತೀನಿ. ಬಟ್ ಮಕ್ಕಳಿಗೆ ಅಷ್ಟು ಮೈಂಡ್ ಡೈವರ್ಟ್ ಆಗೋದು ಬೇಡ, ಸ್ವಲ್ಪ ಎಜುಕೇಶನ್ ಬಗ್ಗೆ ಅವಳಿಗೆ ಜಾಸ್ತಿ ಕಾನ್ಸಂಟ್ರೇಷನ್ ಬರಲಿ ಅನ್ನೋದಕ್ಕೋಸ್ಕರ ಜಾಸ್ತಿ ಪ್ರಾಜ್ಞೆಯಿಂದ ನಾನು ಅದೆಲ್ಲ ಮಾಡಕ್ ಹೋಗಲ್ಲ. ರೀಲ್ಸ್ ಎಲ್ಲ ಮಾಡಿದ್ರೆ ಮಕ್ಕಳಿಗೆ ಒಂದು ಅದೇ ತಲೆಯಲ್ಲಿ ತುಂಬ್ಕೊಬಿಡ್ತಾರೆ ಅಂತ ಅನ್ಕೊಂಡು ನಾನು ಜಾಸ್ತಿ ಅವಳಿಂದ ವಿಡಿಯೋಸ್ ಎಲ್ಲ ಮಾಡಕ್ ಹೋಗಲ್ಲ. ಟೈಮ್ ಸಿಕ್ಕಿದಾಗ ಯಾವತ್ತಾದ್ರೂ ಮಾಡಿ ಆ ಥರ ರೀಲ್ಸ್ ಏನಾದರೂ ಮಾಡ್ತೀನಿ ಅಥವಾ ವಿಡಿಯೋಸ್ ಮಾಡ್ತೀನಿ. ಹಾಗೆ ಇದಾಗಿತ್ತು ನನ್ನ ಯೂಟ್ಯೂಬ್ ಇಷ್ಟು ವರ್ಷದಲ್ಲಿ ನಾನು ತಗೊಂಡಿರೋ ಪೇಮೆಂಟ್ ಆಗಿರ್ಬೋದು, ನನ್ನ ಯೂಟ್ಯೂಬ್ ಜರ್ನಿ ಅಂತ ಹೇಳ್ಬೋದು. ನಾನು ಏನು ವಿಷಯ ಇದ್ರೂ ನಿಮ್ಮ ಜೊತೆ ಆಲ್ಮೋಸ್ಟ್ ಶೇರ್ ಮಾಡಿದ್ದೀನಿ. ಅಂತ ಪರ್ಸ್ನಲ್ ವಿಷಯಗಳಿದ್ರೆ ನಾವು ಯೂಟ್ಯೂಬಲ್ಲಿ ಶೇರ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಕೆಲವೊಂದು ನಮ್ಮದು ಸೀಕ್ರೆಟ್ ಅಂತ ಇರಬೇಕಲ್ಲ, ಎಲ್ಲಾನು ಸೋಷಿಯಲ್ ಮೀಡಿಯಾದಲ್ಲಿ ಹೇಳೋಕ್ಕಾಗಲ್ಲ. ಇಲ್ಲಿ ನೋಡಿ ಡಾಕ್ಟರ್ ಬಂದರು ಟೆಸ್ಟ್ ಮಾಡೋಕ್ಕೆ.
ಅಷ್ಟೇ. ಪೇಮೆಂಟ್ ತುಂಬಾ ಜನ ಕೇಳ್ತಾ ಇದ್ರೆ ನಿಮ್ಗೆ ಎಷ್ಟು ಪೇಮೆಂಟ್ ಬಂತು, ಪೇಮೆಂಟ್ ಬಂತಾ ವಿಡಿಯೋದಿಂದ ಅಂತ. ಪೇಮೆಂಟ್ ಬಂದಿದೆ, ಇವಾಗಲೂ ನಂದು ಅರ್ನಿಂಗ್ಸ್ ಆಗ್ತಾನೆ ಇದೆ, ಮಂತ್ಲಿ ಮಂತ್ಲಿ ಅರ್ನಿಂಗ್ಸ್ ಆಗ್ತಾ ಇದೆ. ಸೊ ಇನ್ನು ಜಾಸ್ತಿ ಜಾಸ್ತಿ ನಾನು ಅರ್ನಿಂಗ್ಸ್ ಮಾಡ್ಬೇಕಂದ್ರೆ ನೀವು ಜಾಸ್ತಿ ಜಾಸ್ತಿ ನನ್ನ ವಿಡಿಯೋ ನೋಡಬೇಕು, ಹಾಗೆ ಜಾಸ್ತಿ ಜಾಸ್ತಿ ವ್ಯೂಸ್ ಬರಬೇಕು. ಇದರಿಂದ ಇನ್ನು ಜಾಸ್ತಿ ದುಡಿಯೋಕ್ಕೆ ಸಾಧ್ಯ ಆಗುತ್ತೆ, ಹಾಗೆ ನಿಮ್ಮಿಂದ ನಮಗೆ. ಓಕೆ, ಏನಿದೆ ಇನ್ಫಾರ್ಮೇಶನ್ ನಾನು ಹೇಳಿದ್ದೀನಿ. ಕೆಲವು ತುಂಬಾ ಜನ ಕೇಳಿದ್ರಿ ಯೂಟ್ಯೂಬಿಂದ ದುಡ್ಡು ಬಂತ ದುಡ್ಡು ಬಂತ. ಹಾಗೆ ನನ್ನ ಕೋ ಯೂಟ್ಯೂಬರ್ಸ್ ಯಾರಿಗಾದ್ರೂ ಒಂದು ಏನಾದರೂ ಡೌಟ್ ಇದ್ರೆ ಅನ್ನೋದಕ್ಕೋಸ್ಕರ ನಾನು ವಿಡಿಯೋ ಮಾಡಿದ್ದೀನಿ. ಯೂಟ್ಯೂಬ್ ಪೇಮೆಂಟ್ ಬಂದಿದೆ ನನಗೆ, ಹಾಗೆ ಒಂದು ಖುಷಿ ಇದೆ. ನಾನು ಸೆಲೆಬ್ರೇಷನ್ ಮಾಡಿಲ್ಲ, ಒಂದು ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ ಆಗಲಿ ಯಾವುದಕ್ಕೂ ನಾನು ಒಂದು ಸೆಲೆಬ್ರೇಷನ್ ಮಾಡಿಲ್ಲ. ನೋಡುವ ನೆಕ್ಸ್ಟ್ ಪೇಮೆಂಟ್ ಬಂದಾಗ ಒಂದು ಒಳ್ಳೆ ಸೆಲೆಬ್ರೇಷನ್ ಮಾಡೋಣ, ನನ್ನ ಮಗ ಮಗಳಿಗೆ ಒಂದು ಒಳ್ಳೆ ಗಿಫ್ಟ್ ಕೊಟ್ಟು ಸೆಲೆಬ್ರೇಷನ್ ಮಾಡೋಣ. ಅದಕ್ಕೆ ನೀವು ಜಾಸ್ತಿ ಜಾಸ್ತಿ ವ್ಯೂ ವ್ಯೂಸ್ ಮಾಡಿ, ಹಾಗೆ ಜಾಸ್ತಿ ಜಾಸ್ತಿ ಸಪೋರ್ಟ್ ಮಾಡಿ. ತುಂಬಾನೇ ವ್ಯೂಸ್ ಬರ್ತಾ ಇತ್ತು ಅವಾಗ ನಂದು, ತ್ರೀ ಫೋರ್ ಎಷ್ಟು three thousand four thousand five thousand six thousand ಎಲ್ಲ ವ್ಯೂಸ್ ಬರ್ತಾ ಇತ್ತು.
Five six seven five.
ಬಟ್ ಡೌನ್ ಆಯಿತು, ಗೊತ್ತಿಲ್ಲ ಯಾಕಂತ. ಅಷ್ಟೇ ವ್ಯೂಸ್ ಬರುವಾಗೆ ಜಾಸ್ತಿ ನಾನು ಪ್ರಯತ್ನ ಪಡ್ತೀನಿ. ನೋಡುವ, ನಿಮಗೂ ನನ್ನ ಕಂಟೆಂಟ್ ಏನಿರ್ಬೋದು, ನನ್ನ ವ್ಲಾಗ್ ಏನು ಇಷ್ಟ ಆಗ್ಬೋದು. ಹಾಗೆ ಎಲ್ಲರಿಗೂ ಇಷ್ಟ ಆಗ್ಬೇಕಂತ ಏನಿಲ್ಲ, ಒಬ್ಬರು ನಮ್ಮನ್ನು ಇಷ್ಟಪಡ್ತಾರೆ, ಒಬ್ರು ಇಷ್ಟಪಡಲ್ಲ. ಹಾಗೆ ನಮ್ಮ ಪ್ರಯತ್ನ ನಮ್ಮದು ಅಷ್ಟೇ. ಹಾಗೆ ನಾಳೆಯಿಂದ ಏನು ನಾನು ಕಂಟಿನ್ಯೂ ಆಗಿ ವ್ಲಾಗ್ ಹಾಕ್ತೀನಿ. ಹೊರಗಡೆ ಎಲ್ಲ ಹೋಗಿ ವಿಡಿಯೋ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಮಳೆ ಇದೆಯಲ್ಲ ತುಂಬಾನೇ, ಮತ್ತು ಇವಾಗ ಎಲ್ಲೂ ಹೋಗೋಕ್ಕಾಗಲ್ಲ, ಇವಳು ಸ್ಕೂಲು ಅದು ಇದು ಸರಿನೇ ಆಗುತ್ತೆ. ಹಾಗೆ ನನ್ನ ಜೀವನದಲ್ಲಿ ಏನಾಗುತ್ತೆ ಒಂದು ಖುಷಿ ವಿಚಾರ, ನಾನು ಬೇಜಾರಿದ್ ನಿಮ್ಮ ಹತ್ರ ಯಾವತ್ತೂ ಶೇರ್ ಮಾಡಲ್ಲ. ಖುಷಿ ವಿಚಾರ ಏನಿದೆ ಅದನ್ನೆಲ್ಲ ಶೇರ್ ಮಾಡ್ತೀನಿ. ಹಾಗೆ ಏನಾದರೂ ರೆಸಿಪಿ ಇದ್ರೆ ಅದನ್ನು ಕೂಡ ಶೇರ್ ಮಾಡ್ತೀನಿ. ಸೊ ನೀವು ಇಷ್ಟಪಡ್ಬೋದು ಅನ್ಕೊಂತೀನಿ. ಹೀಗೆ ನಮಗೆ ಸಪೋರ್ಟ್ ಮಾಡಿ. ಹಾಗೆ ಎಂಡ್ ಮಾಡೋಣ ವಿಡಿಯೋನ.
ಇರಿ, ಯಾರು ಈ ಬರ್ಗರ್ನ ತಿನ್ಬಾರ್ದು,
ಯಾವ ಬರ್ಗರು? ಯಾಕೆ ಯಾಕೆ ತಿನ್ಬಾರ್ದು?
ಅನ್ಹೆಲ್ದಿ ಫುಡ್ ಬಿಸಾಡಿ ಬಿಡಿ.
ನೀನು ತಿಂತೀಯಲ್ಲ, ತಿಂತೀನಿ. ಅನ್ಹೆಲ್ದಿ ಫುಡ್ ಇಷ್ಟ ಅಂತ ಹೇಳ್ತೀಯ ನನಗೆ?
ನಾನು ಒಂದು ಸತಿನೂ ಬರ್ಗರ್ ತಿಂದಿಲ್ಲ,
ತಿಂದಿಲ್ಲ ತಿಂದಿಲ್ಲ, ಮೆಲ್ಲ ಹೇಳು, ತಿಂದಿದ್ದೀನಿ ತಿಂದಿದ್ದೀನಿ ಅಂತ.
ತಿಂದಿದ್ದೀನಿಲ್ಲ,
ತಿಂದಿಲ್ಲ
ತಿಂದಿದ್ದೀನಿ
ತಿಂದಿಲ್ಲ ತಿಂದಿಲ್ಲ, ಗುಟ್ಟ ಹೇಳುದು, ಗುಟ್ಟಲ್ಲಿ ಹೇಳುದು, ತಿಂದಿದ್ದೀನಿ.
ತಿಂದಿದ್ದೀನಿ
ಅಲ್ಲಾಡು ಅಲ್ಲಾಡು.
ತಿಂದಿದ್ದೀನಿ ನಾನು ಬರ್ಗರ್ನ. ಅಣ್ಣ
ಡಾಕ್ಟರಾ ಚೆಕಪ್ ಮಾಡ್ದ? ಪ್ರಾಗ್ಯಂಗೆ ಒಳ್ಳೆ ಆಯ್ತು ರಜಾ, ಸ್ಕೂಲಿಗೆ ರಜಾ, ಆಟ ಆಡೋದು, ಟಿವಿ ನೋಡೋದು, ಸ್ವಲ್ಪ ನಾನ್ ಬೈದು ಬೈದು ಓದುದು ಅಷ್ಟೇ ಅಲ್ವನಾ? ಇನ್ ನಾಳೆ ಕೂಡ ಗೌರ್ಮೆಂಟ್ ಹಾಲಿಡೇ ಉಂಟು.
ಇಲ್ಲಿ ನೋಡಿ, ಇಲ್ಲಿ ನೋಡಿ,
ಹಾಗೆ ಹ್ಮ್ ರಿಂಗ್ ಅಂತೆ ಪ್ರಾಗ್ಯಂದು.
ಎಂಡ್ ಮಾಡೋಣ ವಿಡಿಯೋ. ಹಾಗೆ ಇವತ್ತೊಂದು ಇನ್ಫಾರ್ಮೇಶನ್ ಕೊಡುವಂತ ಒಂದು ಸಣ್ಣ ವಿಡಿಯೋ ಮಾಡಿದ್ದೀನಿ. I hope ನಿಮ್ಗೆ ಇಷ್ಟ ಆಗ್ಬೋದು ಅನ್ಕೊಂತೀನಿ. ಇಷ್ಟ ಆದ್ರೆ ಏನು ಮಾಡ್ಬೇಕು ಹೇಳಿ? ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಜಾಸ್ತಿ ಜಾಸ್ತಿ ವ್ಯೂ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನಮ್ಮ ಚಾನಲ್ ನೋಡ್ತಿರೋರು ಏನು ಮಾಡ್ಬೇಕು ಪ್ರಜ್ಞಾ?
ಸಬ್ಸ್ಕ್ರೈಬ್
ಮಾಡ್ಕೊಂಡು ನೋಡಿ. ಹಾಗೆ ನೆಕ್ಸ್ಟ್ ಒಂದು
ಅಂಡ್ ಇದು ನನ್ನ ಮೈಕ್.
ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗಲ್ಲಿ ನಿಮ್ಮನ್ನ ಮೀಟ್ ಮಾಡ್ತೀವಿ.
ಸಿಗೋಣ, ಅಲ್ಲಿವರೆಗೂ take care, bye bye.
ಅಲ್ಲಿವರೆಗೂ ಟೇಕ್ care.